ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಯಿತು, ಆಟದ ಕೊನೆಯಲ್ಲಿ ಗೆದ್ದವರು ಯಾರು, ಪಶ್ಚಾತ್ತಾಪ ಪಟ್ಟವರು ಯಾರು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಬಿಗ್ ಬಾಸ್ನ ಶುಕ್ರವಾರದ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮೂರನೇ ಟಾಸ್ಕಾಗಿ ಡ್ರಮ್ ನಿಮ್ಮದು ನೀರು ನಮ್ಮದು ಅನ್ನೋ ಟಾಸ್ಕನ್ನು ಕೊಟ್ಟಿರ್ತಾರೆ. ಇದರ ಪ್ರಕಾರ ಪ್ರತಿ ತಂಡದ ಐದು ಸದಸ್ಯರು ಈ ಆಟವನ್ನು ಆಡಬೇಕಾಗಿರುತ್ತೆ. ಈ ಆಟದಲ್ಲಿ ನೀಲಿ ತಂಡದಿಂದ mokshitha ಅವರು ಹೊರಗುಳಿದ್ರೆ ಕೆಂಪು ತಂಡದಿಂದ ಚೈತ್ರ ಅವರು ಹೊರಗುಳಿತಾರೆ. ಆಟದಲ್ಲಿ ಡ್ರಮ್ನ ಹಿಡಿಕೆಯನ್ನು ನೀಲಿ ತಂಡದಿಂದ ಗೋಲ್ಡ್ ಸುರೇಶ್ ಅವರು ಹಿಡಿದಿದ್ರೆ ಕೆಂಪು ತಂಡದಿಂದ ಧರ್ಮ ಅವರು ಹಿಡಿದಿರ್ತಾರೆ. ಆಟದ ಕೊನೆಯಲ್ಲಿ ಗೋಲ್ಡ್ ಸುರೇಶ್ ಅವರು ತಾವು ಹಿಡಿದ ಡ್ರಮ್ನ ಹಿಡಿಕೆಯನ್ನು ಬಿಟ್ಟಿದ್ದರಿಂದ ಕೆಂಪು ತಂಡ ಆಟವನ್ನು ಗೆಲ್ಲುತ್ತೆ. ಇದು ಈ ವಾರದ ಕೊನೆಯ ಟಾಸ್ಕ್ ಆಗಿರುತ್ತೆ. ಈ ಟಾಸ್ಕ್ನ ನಂತರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ತಮ್ಮಲ್ಲಿರುವಂಥ ಬಿ ಬಿ ಪಾಯಿಂಟ್ಸ್ಗಳನ್ನ ಅನೌನ್ಸ್ ಮಾಡೋದಕ್ಕೆ ಕೇಳ್ತಾರೆ. ಅದರಲ್ಲಿ ಹೆಚ್ಚು ಬಿ ಬಿ ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡಿರುವಂಥ ಮಂಜು, ರಜತ್, ಹನುಮಂತ, ಚೈತ್ರ ಹಾಗೂ ತಂಡದ ನಾಯಕಿಯಾದಂಥ ಶೋಭಾ ಶೆಟ್ಟಿ ಇವರುಗಳನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದೀರಾ ಅಂತ ಅನೌನ್ಸ್ ಮಾಡ್ತಾರೆ. ಆಟಗಳೆಲ್ಲ ಮುಗಿದ ನಂತರ ಭವ್ಯ ಅವರು Thrivikram ಅವ್ರ ಜೊತೆ ಮಾತಾಡ್ತಾ, ನಾನು ಎಲ್ಲರಿಗೂ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ, ಅದರ ಅವಶ್ಯಕತೆ ಇರಲಿಲ್ವೇನೋ ಅಂತ ತಮ್ಮ ಬೇಸರವನ್ನು ಹೊರಹಾಕ್ತಾರೆ. ಇನ್ನೊಂದು ಕಡೆ mokshitha, ಶಿಶಿರ್ ಹಾಗೂ ಐಶ್ವರ್ಯ ಅವರು ಮಾತಾಡ್ತಾ, mokshitha ಅವರು ಭವ್ಯ ಹಾಗೂ Thrivikram ಅವರ ಆಟದ ಬಗ್ಗೆ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾರೆ. ಭವ್ಯ ಅವರು ತಂಡದ ಕ್ಯಾಪ್ಟನ್ ಆಗಿ ಬೇರೆಯವರಿಗೆ ಆಟ ಆಡೋದಕ್ಕೆ ಅವಕಾಶ ನೀಡಬೇಕಾಗಿತ್ತು ಅಂತ ಹೇಳ್ತಿರ್ತಾರೆ. ಜೊತೆಗೆ Thrivikram ಅವರ ಸ್ಮಾರ್ಟಾಗಿ ಆಡ್ತಾ ಇದ್ದಾರೆ, ಯಾರು ಅವರನ್ನು ನಾಮಿನೇಟ್ ಮಾಡ್ತಾರೋ ಅವರ ಜೊತೆ ಅವರು ಹೆಚ್ಚಾಗಿ ಒಳ್ಳೆಯವ್ರ ಥರ ನಡ್ಕೊಂಡು ನೆಕ್ಸ್ಟ್ ನಾಮಿನೇಷನಿಂದ ತಾವು ಸೇಫ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಇದಕ್ಕೆ ಐಶ್ವರ್ಯ ಅವರು ಕೂಡ ಹೌದು, ನನಗೂ ಇದರ ಅನುಭವ ಆಗಿದೆ ಅಂತ ಹೇಳ್ತಾರೆ. ನಂತರ ಬಿಗ್ ಬಾಸ್ ಮನೆ ಸದಸ್ಯರಿಗೆ ಲಕ್ಸುರಿ ಸಾಮಗ್ರಿಗಳನ್ನು ಪಡೆಯಲು ಏಳು ಜನ ಮಾತ್ರ ಅರ್ಹರಾಗಿದ್ದು, ಅದರಲ್ಲಿ ಐದು ಜನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದವರಾಗಿದ್ದು, ಉಳಿದ ಇಬ್ಬರನ್ನು ಈ ಐದು ಜನ ಆಯ್ಕೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಕ್ಯಾಪ್ಟನ್ಸಿಗೆ ಆಯ್ಕೆಯಾದ ಸದಸ್ಯರು ಗೌತಮಿ ಹಾಗೂ ಧನರಾಜ್ ಅವರ ಜೊತೆ ತಮ್ಮ ಲಕ್ಸುರಿ ಸಾಮಗ್ರಿಗಳನ್ನು ಹಂಚಿಕೊಳ್ಳೋದಕ್ಕೆ ಇಚ್ಛಿಸ್ತಾರೆ. ಇದಾದ ನಂತರ ಬಿಗ್ ಬಾಸ್ ಹನುಮಂತ ಅವರಿಗೆ ಸುದೀಪ್ ಅವರು ಕಳಿಸಿದಂಥ ಸಂದೇಶ ಹಾಗೂ ಹೊಸ ಬಟ್ಟೆಗಳನ್ನ ಕಳಿಸಿರ್ತಾರೆ. ಇದನ್ನು ನೋಡಿದಂಥ ಮನೆ ಸದಸ್ಯರು ಹಾಗೂ ಹನುಮಂತ ಅವರು ತುಂಬ ಖುಷಿ ಪಡ್ತಾರೆ. ಹನುಮಂತ ಅವರು ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಸುದೀಪ್ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾರೆ. ನಂತರ ಬಿಗ್ ಬಾಸ್ ಆಯ್ಕೆಯಾದ ಸ್ಪರ್ಧಿಗಳಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ತಾರೆ. ಇದರಲ್ಲಿ ಮೊದಲು ರಜತ್ ಅವರು ಚೈತ್ರ ಅವರನ್ನು ಹೊರಗಿಡ್ತಾರೆ. ನಂತರ ಶೋಭಾ ಶೆಟ್ಟಿ ಹಾಗೂ ರಜತ್ ಅವರು ugram manju ಅವರನ್ನು ಆಟದಿಂದ ಹೊರಗಿಡಲು ಪ್ರಯತ್ನಪಟ್ಟು ತಾವು ಮಾಡಿದ ತಪ್ಪಿನಿಂದ ತಾವೇ ಆಟದಿಂದ ಹೊರಗುಳಿತಾರೆ. ಕೊನೆಯಲ್ಲಿ ಹನುಮಂತು ಹಾಗೂ ugram manju ಅವರಿಬ್ಬರಲ್ಲಿ ugram manju ಅವರು ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗಿ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ನಂತರ ನಡೆಯುವ ಕಳಪೆ ಹಾಗೂ ಉತ್ತಮ ಚಟುವಟಿಕೆಯಲ್ಲಿ mokshitha ಅವರು ಉತ್ತಮರಾಗಿ ಆಯ್ಕೆಯಾದರೆ ರಜತ್ ಅವರು ಕಳಪೆಯಾಗಿ ಆಯ್ಕೆಯಾಗಿ ಜೈಲಿಗೆ ಹೋಗ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.